ಎರಡನೇ ದಿನದಿಂದ ಆ ಸಿನಿಮಾದ ಓಟ ನಿಲ್ಲಿಸೋದಕ್ಕಾಗೋದೇ ಇಲ್ಲ. ಆ ಮಟ್ಟಿಗೆ ಆ ಸಿನಿಮಾ ಅದ್ಧೂರಿ ಜಯಬೇರಿ ಬಾರಿಸುವಂತಹ ಸೂಚನೆಯನ್ನು ಕೊಟ್ಬಿಡುತ್ತೆ. ಮೊದಲಿಗೆ sangliyana ಸಿನಿಮಾದಲ್ಲಿ ಶಂಕರ್ನಾಗ್ ನಾಯಕರಾಗಿ ನಟಿಸುವ ಸಾಧ್ಯತೆ ಇರಲಿಲ್ಲ. ಒಂದೇ ದಿನಕ್ಕೆ ಆ ಸಿನಿಮಾದ ಲಕ್ಕೆ ಚೇಂಜ್ ಆಗಿಬಿಡುತ್ತೆ ಮತ್ತು ಡಿಸ್ಟ್ರಿಬ್ಯೂಟ್ರು ಎರಡು ಲಕ್ಷ ರೂಪಾಯಿ ಹೆಚ್ಚಿಗೆ ಕೊಟ್ಟು ತಗೊಳ್ಳುವಂಥ ಸ್ಥಿತಿ ಬರುತ್ತೆ. ಹಂಸಲೇಖ ಅವರ ಅದ್ಭುತ ಹಿನ್ನೆಲೆ ಸಂಗೀತ ಇರುವ ಸಿನಿಮಾಗಳ ಪೈಕಿ ಎಸ್ ಪಿ sangliyana ಭಾಗ ಎರಡು ಕೂಡ ಪ್ರಥಮ ಸ್ಥಾನದಲ್ಲಿ ನಿಲ್ಲುತ್ತೆ. nanjundappa, shankarnag, hamsalekha ಭಾಗ ಎರಡರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ಕಾರಣದಿಂದ ಆ ಸಿನಿಮಾದ ಬಗ್ಗೆ ಎಲ್ಲಿಲ್ಲದ ಕ್ರೇಜ್ ಕ್ರಿಯೇಟ್ ಆಗಿಬಿಡುತ್ತೆ. ಆ ಸಿನಿಮಾದ ಹಿನ್ನೆಲೆ ಸಂಗೀತ ಕೇಳೋದಕ್ಕೆ ಎಷ್ಟೋ ಜನ ಸಿನಿಮಾವನ್ನು ಪದೇ ಪದೇ ನೋಡೋದುಂಟು. sangliyana ಭಾಗ ಒಂದರ ಯಶಸ್ಸಿನ ಹಿಂದೆ ಹಂಸಲೇಖ ಅವರ ಹಾಡು ಮತ್ತು ಸಂಗೀತ ಎಷ್ಟು ಕೆಲಸ ಮಾಡ್ತೋ ಅಷ್ಟೇ ಕೆಲಸ ಸಿ ಬಿ ಐ ಶಂಕರ್ನಲ್ಲೂ ನಡೆಯುತ್ತೆ. ಆ್ಯಕ್ಷನ್ ಮೂವೀಸ್ಗೆ ಹಂಸಲೇಖ ಅವರ ಮ್ಯೂಸಿಕ್ ಇದೆ ಅಂದರೆ ಅದೊಂದು ಅದ್ಭುತ ಅನ್ನೋ ಅಷ್ಟರ ಮಟ್ಟಿಗೆ ಅವರು ಹೆಸರು ಮಾಡಿಬಿಟ್ಟಿರ್ತಾರೆ. ಆ ಟೈಮ್ನಲ್ಲಿ ಕಪಾಲಿನಲ್ಲಿ ಬಹುದೊಡ್ಡ ದಾಖಲೆಯನ್ನು ಮಾಡುತ್ತೆ S P sangliyana part two. ಅದೇ ಕಾಂಬಿನೇಷನಲ್ಲಿ ಮತ್ತೊಂದು ಸಿನಿಮಾ ಮಾಡೋಣ, ಆದರೆ ಇದರಲ್ಲಿ ಪೊಲೀಸ್ ಬೇಡ, ಸಿ ಬಿ ಐ ಆಫೀಸರ್ ಆಗಿ ತೋರಿಸೋಣ. sangliyana ಭಾಗ ಎರಡು, sangliyana part one ಮತ್ತು ಸಿ ಬಿ ಐ ಶಂಕರನ್ನು ಮೀರಿಸಿದಂಥ ಕಲೆಕ್ಷನನ್ನು ಮಾಡಿ, ಇಲ್ಲ ಇಲ್ಲ ಇದು ನಾನು ಶಂಕರ್ನಾಗೋಸ್ಕರನೇ ಮಾಡಿರೋದು, ಅಂಬರೀಷ್ ಅಣ್ಣಂಗೆ ಬೇಕಾದ್ರೆ ಬೇರೆ ಸಿನಿಮಾ ಯಾವ್ದಾದ್ರು ಮಾಡೋಣ, ಈ ಸಿನಿಮಾನ ಶಂಕರ್ನಾಗ್ ಅವರೇ ಮಾಡಬೇಕು ಅಂತಾರೆ. ಆ ಮೂರು ಸಿನಿಮಾಗಳ ಅತ್ಯದ್ಭುತ ಯಶಸ್ಸಿನ ಹಿಂದೆ ಹಂಸಲೇಖ ಅವರ ಕೈ ಚಳಕ ಕೂಡ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡುತ್ತೆ. ಸ್ನೇಹಿತರೆ, ಕರಾಟೆ ಕಿಂಗ್ ಶಂಕರ್ನಾಗ್ ಅವರ ಚಿತ್ರ ಜೀವನದ ಮೂರು ಅದ್ಭುತ ಚಿತ್ರಗಳು ಅಂತಲೇ ಗುರುತಿಸ್ಬೋದು. ಅದು sangliyana ಭಾಗ ಒಂದು, ಸಿ ಬಿ ಐ ಶಂಕರ್ ಮತ್ತು ಎಸ್ ಪಿ sangliyana ಭಾಗ ಎರಡು. ಈ ಮೂರು ಸಿನಿಮಾಗಳಿಂದನೇ ಶಂಕರ್ನಾಗ್ ಅವರಿಗೆ ಅತಿ ಹೆಚ್ಚು ಫ್ಯಾನ್ ಫಾಲೋವರ್ಸ್ ಸೃಷ್ಟಿಯಾಗ್ಬಿಡ್ತಾರೆ. sangliyana cinema ಬರೋ ತನಕ ಶಂಕರ್ನಾಗ್ ಅವರು ಆ್ಯಾವ್ರೇಜ್ ಹೀರೋ ಅಂತಾನೆ ಕರ್ಸ್ಕೊತಾ ಇರ್ತಾರೆ. ತುಂಬ ಸಾಕಷ್ಟು ಸಿನಿಮಾಗಳು ಬಂದಿರುತ್ತೆ, ಆದರೆ ಅವ್ರದ್ದೇ ಆದಂತಹ ಸ್ಪೆಷಲ್ ಫ್ಯಾನ್ಸ್ ಫಾಲೋವರ್ಸ್ ಅನ್ನೋದು ಅಲ್ಲಿಯವರೆಗೂ ಅಷ್ಟು ಅವ್ರಿಗೆ ಇರಲಿಲ್ಲ. ಯಾವಾಗ sangliyana ಭಾಗ ಒಂದು ಸಿನಿಮಾ ಬರುತ್ತೋ ಅಲ್ಲಿಂದ ಶಂಕರ್ನಾಗ್ ಅವರ ಮತ್ತೊಂದು ಇನ್ನಿಂಗ್ಸ್ ಶುರು ಆಗ್ಬಿಡತ್ತೆ ಚಿತ್ರರಂಗದಲ್ಲಿ. ನೋಡ ನೋಡ್ತಿದ್ದಾಗನೇ ಶಂಕರ್ನಾಗ್ ಅವರು ಮತ್ತಷ್ಟು ಪಾಪ್ಯುಲರ್ ಆಗಿಬಿಡ್ತಾರೆ. ರಾಜ್ಯದ ಮೂಲೆ ಮೂಲೆಗಳಲ್ಲೂ ಫ್ಯಾನ್ ಫಾಲೋವರ್ಸ್ ಹೆಚ್ಚಾಗ್ಬಿಡ್ತಾರೆ ಮತ್ತು ಅಭಿಮಾನಿ ಸಂಘಗಳು ಕೂಡ ಸೃಷ್ಟಿಯಾಗ್ಬಿಡುತ್ತೆ. ಆ ಮಟ್ಟಿಗೆ sangliyana, C B I Shankar ಮತ್ತು ಎಸ್ ಪಿ sangliyana ಭಾಗ ಎರಡು ಈ ಮೂರು ಸಿನಿಮಾಗಳು ಶಂಕರ್ನಾಗ್ ಅವರಿಗೆ ಹೆಸರನ್ನು ತಂದುಕೊಡುತ್ತೆ. ಮೊದಲಿಗೆ sangliyana ಸಿನಿಮಾದಲ್ಲಿ ಶಂಕರ್ನಾಗ್ ನಾಯಕರಾಗಿ ನಟಿಸುವ ಸಾಧ್ಯತೆ ಇರಲಿಲ್ಲ. ಆ ಸಿನಿಮಾವನ್ನು ಪ್ರೊಡ್ಯೂಸರ್ ಮಾಡಬೇಕು ಅಂತ ಮುಂದೆ ಬಂದಂಥವರು sangliyana ಸಿನಿಮಾದಲ್ಲಿ ಶಂಕರ್ನಾಗ್ ಬೇಡ, ಅಂಬರೀಷ್ ಅವ್ರನ್ನ ಹೀರೋ ಆಗಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ಆದರೆ ಆ ಸಿನಿಮಾದ ಡೈರೆಕ್ಟರ್ ನಂಜುಂಡಪ್ಪನವರು ಕೆ ವಿ ರಾಜು ಅವ್ರ ಜೊತೆಗೂಡಿ ಒಂದು ಅದ್ಭುತವಾದ ಕಥೆಯನ್ನು ಬರೆದಿರ್ತಾರೆ. ಅದು ಅವ್ರ ಮನಸ್ಸಲ್ಲಿ ಶಂಕರ್ನಾಗ್ ಅವ್ರನ್ನೇ ಇಟ್ಕೊಂಡು ಕಥೆಯನ್ನು ಬರೆದಿರ್ತಾರೆ. ಯಾಕಂದರೆ ಶಂಕರ್ನಾಗ್ ಪಾದರಸದಂತಹ ಯುವಕ ಅಂತ ಆಗ ಅಷ್ಟು ಹೆಸರು ಮಾಡಿರ್ತಾರೆ. ಹೀಗಾಗಿ ಅವರ ನಾಯಕತ್ವದಲ್ಲಿ ನಾನು ಸಿನಿಮಾ ಮಾಡಬೇಕು ಅಂತೇಳಿ ನಂಜುಂಡಪ್ಪನವರು ಕೆ ವಿ ರಾಜು ಅವರು ಸೇರಿಕೊಂಡು ಒಂದು ಅದ್ಭುತವಾದ ಕಥೆಯನ್ನು ರೆಡಿ ಮಾಡಿರ್ತಾರೆ. ಅದು ಒಬ್ಬ I P S ಅಧಿಕಾರಿ ಜೀವನ ಚರಿತ್ರೆ ಹಿನ್ನೆಲೆ ಉಳ್ಳಂಥ ಕತೆ. ಅವರು sangliyana ಅನ್ನೋ I P S ಅಧಿಕಾರಿ, ಅವರ ಪರ್ಮಿಷನನ್ನು ತಗೊಂಡು ಆ ಹೆಸ್ರನ್ನ ನಿಮ್ಮ ಹೆಸ್ರನ್ನ ಈ ಸಿನಿಮಾಗೆ ಇಡ್ತೀವಿ ಅಂತೇಳಿ ಆ ಸ್ಟೋರಿಯನ್ನು ಮಾಡಿರ್ತಾರೆ. ಶಂಕರ್ ನಾಗ್ ಅವರೇ ಹೀರೋ ಆಗಬೇಕು ಅಂತ ಅವರು ಅಂದ್ಕೊಂಡಿರ್ತಾರೆ. ಆಗ ಪ್ರೊಡ್ಯೂಸರ್ ಬರ್ತಾರಂತೆ, ಅವರು ಇಲ್ಲ ಇಲ್ಲ ಶಂಕರ್ ನಾಗ್ ಆದರೆ ಬೇಡ, ಅಂಬರೀಷ್ ಅವ್ರನ್ನ ಬೇಕಾದ್ರೆ ಆಗಲಿ, ಯಾಕಂದರೆ ಅಂಬರೀಷ್ ಅಣ್ಣಂಗೆ ಅವರದೇ ಆದಂತಹ ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ಅವ್ರು ಮಾಡಿದ್ರೆ ನಮಗೆ ಮೊದಲನೇ ದಿನದಿಂದನೇ ಸೂಪರ್ ಕಲೆಕ್ಷನ್ ಬರುತ್ತೆ ಅಂತ ಹೇಳ್ತಾರೆ. ಆದರೆ ನಂಜುಂಡಪ್ಪನವ್ರು ಒಪ್ಪೋದೇ ಇಲ್ಲ. ಇಲ್ಲ ಇಲ್ಲ, ಇದು ನಾನು ಶಂಕರ್ ನಾಗೋಸ್ಕರನೇ ಮಾಡಿರೋದು, ಅಂಬರೀಷ್ ಅಣ್ಣಂಗೆ ಬೇಕಾದ್ರೆ ಬೇರೆ ಸಿನಿಮಾ ಯಾವ್ದಾದ್ರು ಮಾಡೋಣ, ಈ ಸಿನಿಮಾನ ಶಂಕರ್ ನಾಗ್ ಅವರೇ ಮಾಡಬೇಕು ಅಂತಾರೆ. ಆಗ ಆ ಸಿನಿಮಾ ಮಾಡಬೇಕು ಅಂತ ಮುಂದೆ ಬಂದಿದ್ದಂತಹ ಪ್ರೊಡ್ಯೂಸರ್ ಹಾಗಾದರೆ ನಾನು ಮಾಡಲ್ಲ ಅಂತ ಹೊರಟೋಗ್ತಾರೆ. ಈಗ ಬೇರೆ ಪ್ರೊಡ್ಯೂಸರ್ನ ಹುಡುಕ್ಬೇಕು. ಆಗ ನಂಜುಂಡಪ್ಪನವರು ನಾನೇ ಪಾಲುದಾರನಾಗ್ತೀನಿ ಪ್ರೊಡ್ಯೂಸ್ ಮಾಡೋದಕ್ಕೆ ಫಿಲಮ್ನ ಅಂತೇಳಿ ಮೂರು ಜನ ಸೇರಿಕೊಂಡು ಆ ಸಿನಿಮಾವನ್ನು ಮಾಡಬೇಕು ಅಂತ ಆಗತ್ತೆ. ಆಗ ಫಿಲಮ್ಗೆ ಫೈನಾನ್ಸ್ ಮಾಡಬೇಕು ಅಂತ ಇದ್ದವರು ಶಂಕರ್ ನಾಗ್ ಅವರು ಹೀರೋ ಆಗಿರಲಿ, ಆದರೆ ಅಂಬರೀಷ್ ಅವರಿಗೆ ಒಂದು ಯಾವ್ದಾದ್ರು ಒಂದು ಸಣ್ಣ ಪಾತ್ರ ಕೊಟ್ಬಿಡೋಣ, ಅವರು ಈ ಸಿನಿಮಾದಲ್ಲಿ ಇದ್ಬಿಟ್ರೆ ಸಿನಿಮಾಗೆ ವೆಯ್ಟೇಜ್ ಬರುತ್ತೆ, ಮೊದಲನೇ ದಿನನೇ ನಾವು ಅದ್ಭುತ ಓಪನಿಂಗನ್ನು ಪಡಿಬೋದು, ಅಂಬರೀಷ್ ಅವ್ರಿಗೆ ಯಾವ್ದಾದ್ರು ಒಂದು ಸೀನ್ ಇಡಿ ಅಂತ ನಂಜುಂಡಪ್ಪನವರು ಇಲ್ಲಿ ಒತ್ತಡ ಹಾಕ್ತಾರೆ. ಆಗ ನಂಜುಂಡಪ್ಪನವ್ರು ವಿಧಿ ಇಲ್ಲದೆ ಒಪ್ಕೊಳ್ಳೇಬೇಕಾಗತ್ತೆ, ಯಾಕಂದರೆ ಫೈನಾನ್ಸ್ ಮಾಡಬೇಕು, ದುಡ್ಡು ಬೇಕೇ ಬೇಕು. ಹೀಗಾಗಿ ಅವರ ಮಾತನ್ನು ತೆಗೆದಾಕಾಗಿರಲಿಲ್ಲ. ಆಗ ಚಿತ್ರಕಥೆಯಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೋತಾರೆ. ಶಂಕರ್ ನಾಗ್ ಅವ್ರನ್ನ ಮೊದಲಿಂದನೇ sangliyana ಅಂತ ತೋರಿಸ್ಬೇಕಾಗಿತ್ತಲ್ಲ, ಅದನ್ನು ಸ್ವಲ್ಪ ಚೇಂಜ್ ಮಾಡ್ತಾರೆ. ಮೊದಲರ್ಧದಲ್ಲಿ ಅಂಬರೀಷ್ ಅವರು ಎಂಟ್ರಿ ಆಗ್ತಾರೆ sangliyana ಹೆಸರಲ್ಲಿ, ಆದರೆ ಅವರು ನಿಜವಾದ sangliyana ಆಗಿರೋಲ್ಲ ಆ ಸಿನಿಮಾದಲ್ಲಿ. ನಿಜವಾದ sangliyana ಯಾರು ಅನ್ನೋದು ಇಂಟ್ರೋಲ್ ಟೈಮ್ನಲ್ಲಿ ಗೊತ್ತಾಗುತ್ತೆ. ಈ ವಿಚಾರನ ಅಂಬರೀಷ್ ಅವ್ರ ಹತ್ರ ಹೋಗಿ ಹೇಳ್ತಾರೆ, ಸರ್ sangliyana cinema ಮಾಡ್ತಾಯಿದ್ದೀವಿ, ನೀವು ಒಂದು ರೋಲ್ ಮಾಡಬೇಕು ಅಂತ. ಏಯ್, ಅವಾಗ ಅಂಬರೀಷ್ ಅಣ್ಣ ಗೊತ್ತಲ್ಲ ಅವ್ರದ್ದು ಸ್ಟೈಲು, ನಾನು ಬೇಡವೇ ಬೇಡ ಅಂತಿದ್ದಲ್ಲಪ್ಪ ನಂಜುಂಡಪ್ಪ ನೀನು, ನಾನು ಹೀರೋ ಆದರೆ ಫಿಲಮೇ ಮಾಡಲ್ಲ ಅಂತಿದ್ದಂತೆ, ಹೋಗಂಗಾರೆ ನಾನು ಮಾಡೋದಿಲ್ಲ ಅಂತ ಸುಮ್ಮನೆ ರೇಗಿಸ್ತಾರಂತೆ. ಆಗ ಅಣ್ಣ ಅದು ಶಂಕರ್ನಾಗೋಸ್ಕರನೇ ನಾವು ಸ್ಟೋರಿ ಮಾಡಿಬಿಟ್ಟಿದ್ವಿ, ಈಗ ನೀವು ಬಂದರೆ ಚೆನ್ನಾಗಿರತ್ತೆ ಅಂತೇಳಿ ಸಿನಿಮಾ ಮಾಡ್ತಾಯಿದ್ದೀವಿ, ದಯವಿಟ್ಟು ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಆಗ ಅಂಬರೀಷ್ ಅವರು ಒಪ್ಕೋತಾರೆ. ಮತ್ತು ನೋಡಿ ಅಂಬರೀಷ್ ಅವರ ದೊಡ್ಡ ಗುಣ ಯಾವ ರೀತಿ ಅಂದರೆ, ಆಗ ಆ ಟೈಮ್ನಲ್ಲಿ ಅವರು ನಾಲ್ಕು ಲಕ್ಷ ಮೂರು ನಾಲ್ಕು ಲಕ್ಷದ ತನಕ ಸಂಭಾವನೆ ತಗೋತಿರ್ತಾರಂತೆ ಒಂದು ಸಿನಿಮಾಗೆ. ಈ ಸಿನಿಮಾಗೆ ನೀನು ಒಂದು ಸ್ವಲ್ಪ ರೋಲ್ ಅಂತ ಇದೆಯಲ್ಲ, ಫಸ್ಟ್ ಹಾಫ್ ಅಂತಿದೆಯಲ್ಲ, ಆಯಿತು ಎರಡು ಲಕ್ಷ ಕೊಡು ಅಂತ ಹೇಳ್ತಾರಂತೆ. ಆಗ ಪ್ರೊಡ್ಯೂಸರ್ಸ್ ಎಲ್ಲ ಹೊಸಬ್ರು, ಅಣ್ಣ ಹೊಸಬ್ರು ಪ್ರೊಡ್ಯೂಸರ್ಸು, ದುಡ್ಡು ಕಮ್ಮಿ ಇದೆ, ಲೋ ಬಜೆಟ್ ಸಿನಿಮಾ, ಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದ ತಕ್ಷಣವೇ ಅವ್ರು ಹಂಗೆ ಕೇಳ್ತಿದ್ದಾಗಿನ ಆಯಿತು ಬಿಡ್ರಪ್ಪ ಅಂದ್ಬಿಟ್ಟು ಐವತ್ತು ಸಾವಿರ ಕಮ್ಮಿ ಮಾಡ್ಕೋತಾರಂತೆ. ನೋಡಿ, ಎರಡು ಲಕ್ಷ ಕೇಳಿದವರು ಅವ್ರೊಂದು ಮಾತು ಕೇಳಿದ ತಕ್ಷಣವೇ ಐವತ್ತು ಸಾವಿರ ಕಮ್ಮಿ ಮಾಡಿಕೊಂಡು ಒಂದೂವರೆ ಲಕ್ಷಕ್ಕೆ ಒಪ್ಕೋತಾರೆ. ಒಂದೂವರೆ ಲಕ್ಷ ಸಂಭಾವನೆಗೆ ಆ ಸಿನಿಮಾದಲ್ಲಿ ನಟಿಸೋದಕ್ಕೆ ಅಂಬರೀಷ್ ಅವರು ಕೂಡ ರೆಡಿ ಆಗ್ತಾರೆ. ಆ ಸಿನಿಮಾದಲ್ಲಿ ನೋಡಿ, ಆ ಸಿನಿಮಾದಲ್ಲಿ ಮೈನ್ ಹೀರೋ ಶಂಕರ್ನಾಗ್ ಅವರು ಇರ್ಬೋದು, ಆದರೆ ಅದರಲ್ಲಿ ಫಸ್ಟ್ ಹೆಸರು ಹೊಡೆಯೋದು ಅಂಬರೀಷ್ ಅವ್ರದ್ದು, ರೆಬಲ್ ಸ್ಟಾರ್ ಅಂಬರೀಷ್ ಅಂತ ಹೊಡಿತಾರೆ ಈಗಲೂ ನೋಡಿ ಟೈಟ್ಲಲ್ಲ ನೀವು. ಆ ನಂತರ ಶಂಕರ್ನಾಗ್ ಅವರು. ಯಾಕಂದರೆ ಆಗ ಶಂಕರ್ನಾಗ್ ಅವ್ರಿಗಿಂತ ಅಂಬರೀಷ್ ಅವ್ರಿಗೆ ಫ್ಯಾನ್ ಫಾಲೋವರ್ ಜಾಸ್ತಿ ಇರ್ತಾರೆ. ಅಂಬರೀಷ್ ಅವರು ಆ ಸಿನಿಮಾದಲ್ಲಿ ಮಾಡಿದ್ದಾರೆ ಅಂದರೆ ಅದು ಮಿನಿಮಮ್ ಗ್ಯಾರಂಟಿ ಅನ್ನೋ ಅಷ್ಟರ ಮಟ್ಟಿಗೆ ಅಂಬರೀಷ್ ಅವರ ಸಿನಿಮಾಗಳಾಗ ಅಷ್ಟು ಯಶಸ್ವಿಯಾಗಿ ಪ್ರದರ್ಶನವಾಗ್ತಾ ಇರುತ್ತೆ. ಹೀಗಾಗಿ ಅಂಬರೀಷ್ ಅವ್ರನ್ನ ಆ ಸಿನಿಮಾದಲ್ಲಿ ಕರ್ಕೋತಾರೆ. ಆ ಸಿನಿಮಾಗೆ ಮತ್ತಷ್ಟು ಹೈಪ್ ಕ್ರಿಯೇಟ್ ಆಗುತ್ತೆ. ಏ ಅಂಬರೀಷ್ ಅಣ್ಣನ ಇದರಲ್ಲಿ ಪೊಲೀಸ್ ಅಂತೆ, ಶಂಕರ್ನಾಗ್ ಇಬ್ಬರು ಮಾಡ್ತಾ ಇದ್ದಾರೆ ಅಂತೆಲ್ಲ ಆ ಸಿನಿಮಾ ಬರೋಕ್ಕೂ ಮುಂಚೆನೇ ಕುತೂಹಲ, ಚರ್ಚೆಗಳು ಶುರುವಾಗುತ್ತೆ. ಮತ್ತು ಆ ಸಿನಿಮಾಗೆ ಮತ್ತಷ್ಟು ಹೈಪ್ ಕ್ರಿಯೇಟ್ ಮಾಡಿದ್ದು ಅಂದರೆ ಹಂಸಲೇಖ ಅವರ ಸಾಹಿತ್ಯ ಮತ್ತು ಸಂಗೀತ. ಅವರ ಆಗ್ತಾನೆ ಅವರು ಎಂಟ್ರಿ ಆಗಿರ್ತಾರೆ ಚಿತ್ರರಂಗಕ್ಕೆ. ಒಂದ್ರ ಮೇಲೆ ಒಂದು ಹಿಟ್ ಸಿನಿಮಾಗಳನ್ನು ಕೊಟ್ಟು ಮನೆ ಮಾತಾಗ್ಬಿಟ್ಟಿರ್ತಾರೆ. ಅದರಲ್ಲೂ ಆ್ಯಕ್ಷನ್ ಮೂವೀಸ್ಗೆ ಹಂಸಲೇಖ ಅವರ ಮ್ಯೂಸಿಕ್ ಇದೆ ಅಂದರೆ ಅದೊಂದು ಅದ್ಭುತ ಅನ್ನೋ ಅಷ್ಟರ ಮಟ್ಟಿಗೆ ಅವರು ಹೆಸರು ಮಾಡಿಬಿಟ್ಟಿರ್ತಾರೆ. ಈ ಸಿನಿಮಾ ಬೇರೆ ಆ್ಯಕ್ಷನ್ ಮೂವಿ, ಇದಕ್ಕೆ ಹಂಸಲೇಖ ಅವ್ರನ್ನೇ ಮ್ಯೂಸಿಕ್ ಆಗಿ ಕರ್ಕೋತಾರೆ ಮ್ಯೂಸಿಕ್ ಡೈರೆಕ್ಟ್ರಾಗಿ. ಹಂಸಲೇಖ ಅವ್ರ ಮ್ಯೂಸಿಕ್ ಡೈರೆಕ್ಟರ್ ಅಂದ ತಕ್ಷಣ ಆ ಸಿನಿಮಾದ ಹಾಡುಗಳು ಮತ್ತು ಹಿನ್ನೆಲೆ ಸಂಗೀತದ ಬಗ್ಗೆ ಚರ್ಚೆ ಶುರುವಾಗುತ್ತೆ. ಏ ಇದ್ರಲ್ಲಿ ಬಿಡಪ್ಪ, ಪೊಲೀಸ್ ಇಬ್ಬರು ಅಂಬರೀಷು ಮಾಡ್ತಾಯಿದ್ರೆ ಶಂಕರ್ನಾಗ, ಹಂ ಹಂಸಲೇಖ ಅವರು ಸೂಪರ್ ಹಿಟ್ ಸಾಂಗ್ಸ್ಗಳನ್ನು ಕೊಟ್ಟಿರ್ತಾರೆ, ಅದ್ಭುತವಾದ ಮ್ಯೂಸಿಕ್ಗಳನ್ನು ಕೊಟ್ಟಿರ್ತಾರೆ ಅಂತ ಸಿನಿಮಾ ರಿಲೀಸ್ಗೂ ಮುಂಚೆನೇ ಚರ್ಚೆಗಳು ಶುರುವಾಗುತ್ತೆ. ಸಿನಿಮಾ ರಿಲೀಸ್ ಆಗುತ್ತೆ, ಮೊದಲನೇ ದಿನದಿಂದನೇ ಸಿನಿಮಾ ಹೌಸ್ಫುಲ್ ಆಗಲಿಕ್ಕೆ ಶುರು ಆಗುತ್ತೆ. ಯಾಕಂದರೆ ಅದ್ರಲ್ಲಿ ಅಂಬರೀಷು ಮಾಡಿದರು, ಶಂಕರ್ನಾಗಿದ್ದರು, ಇಬ್ಬರು ಇದ್ರಲ್ಲ, ಹೀಗಾಗಿ ಮೊದಲನೇ ದಿನದಿಂದ ಹೌಸ್ಫುಲ್ ಶುರುವಾಗತ್ತೆ. ಎರಡನೇ ದಿನದಿಂದ ಆ ಸಿನಿಮಾದ ಓಟ ನಿಲ್ಲಿಸೋದಕ್ಕಾಗೋದೇ ಇಲ್ಲ. ಆ ಮಟ್ಟಿಗೆ ಆ ಸಿನಿಮಾ ಅದ್ದೂರಿ ಜಯಬೇರಿ ಬಾರಿಸುವಂತಹ ಸೂಚನೆಯನ್ನು ಕೊಟ್ಬಿಡುತ್ತೆ. ಎರಡನೇ ದಿನದಿಂದಾನೇ ಸಿನಿಮಾ ಏ ಸೂಪರ್ ಆಗಿದೆ ಗುರು ಸಿನಿಮಾ, ಶಂಕರ್ನಾಗ್ ಅಂಬರೀಷ್ ಅವ್ರ ಆ್ಯಕ್ಟಿಂಗ್ ಅದ್ಭುತವಾಗಿದೆ, ಹಾಡುಗಳಂತೂ ಚಿಂದಿಯಾಗಿದೆ, ವಿಲನ್ಗಳ ಆ್ಯಕ್ಟಿಂಗು ಸೂಪರ್ ಆಗಿದೆಯಪ್ಪ ಅಂಥೇಳಿ ಮನೆ ಮಾತಾಗ್ಬಿಡತ್ತೆ. ಎರಡನೇ ದಿನದಿಂದನೇ ಆ cinema house full house full house full, ರಾಜ್ಯದೆಲ್ಲೆಡೆ house full ಆಗ್ಲಿಕ್ಕೆ ಶುರು ಆಗುತ್ತೆ. ಮತ್ತು ಆ ಸಿನಿಮಾ ತಗೊಳ್ಳೋದಕ್ಕೆ ಡಿಸ್ಟ್ರಿಬ್ಯೂಟ್ರ್ಗಳು ಮುಂದೆ ಬರೋದಿಲ್ವಂತೆ, ಮೊದಲು ಕಮ್ಮಿ ದುಡ್ಡು ಕೊಟ್ಟು ತಗೊತೀನಿ ಅಂತ ಹೇಳಿರ್ತಾರಂತೆ. ಯಾವಾಗ ಎರಡನೇ ದಿನದಿಂದ ಈ ಸಿನಿಮಾ ಸೂಪರ್ ಕಲೆಕ್ಷನ್ ಆಗಕ್ಕೆ ಶುರು ಆಯಿತು, ಆಗ ಡಿಸ್ಟ್ರಿಬ್ಯೂಟ್ರು ಏನು ಮಾತಾಡ್ಕೊಂಡಿದ್ರು ಇಷ್ಟು ದುಡ್ಡು ನಾವು ಕೊಡೋದು ಅಂತ, ಅದ್ರಿಗಿಂತ ಎರಡು ಲಕ್ಷ ಜಾಸ್ತಿ ಕೊಟ್ಟು ಬೆಂಗಳೂರು, ಕೋಲಾರ, ತುಮಕೂರು ವಿಭಾಗಕ್ಕೆ ಡಿಸ್ಟ್ರಿಬ್ಯೂಷನ್ ತಗೋತಾರಂತೆ. ನೋಡಿ, ಒಂದೇ ದಿನಕ್ಕೆ ಆ ಸಿನಿಮಾದ ಲಕ್ಕೆ ಚೇಂಜ್ ಆಗಿಬಿಡುತ್ತೆ ಮತ್ತು ಡಿಸ್ಟ್ರಿಬ್ಯೂಟ್ರು ಎರಡು ಲಕ್ಷ ರೂಪಾಯಿ ಹೆಚ್ಚಿಗೆ ಕೊಟ್ಟು ತಗೊಳ್ಳುವಂಥ ಸ್ಥಿತಿ ಬರುತ್ತೆ. ಮೊದಲೇ ತಗೊಂಬಿಟ್ಟಿದ್ರೆ ಆ ಡಿಸ್ಟ್ರಿಬ್ಯೂಟ್ರಿಗೆ ಎರಡು ಲಕ್ಷ ರೂಪಾಯಿ ಉಳ್ಕೊಂಡಿರೋದು. ಆ ಸಿನಿಮಾ ಸಕ್ಸಸ್ ಆಗುತ್ತೆ ಅಂತ ಗೊತ್ತಾಯ್ತಲ್ಲ, ಇನ್ನು ಆ ಸಿನಿಮಾ ಪ್ರೊಡ್ಯೂಸರ್ಸು ಕೂಡ ಸ್ವಾಭಾವಿಕವಾಗಿ ಅವ್ರು ಜಾಸ್ತಿ ಹೇಳಿ ಹೇಳ್ತಾರೆ. ಇವರು ವಿಧಿ ಇಲ್ಲದೆ ಎರಡು ಲಕ್ಷ ರೂಪಾಯಿ ಹೆಚ್ಚಿಗೆ ಕೊಟ್ಟು ಡಿಸ್ಟ್ರಿಬ್ಯೂಷನ್ ತಗೋತಾರೆ. ಎಲ್ಲ ಕಡೆನೂ ಹೌಸ್ಫುಲ್. ಮೊದಲನೇ ಸಿನಿಮಾ ನಂಜುಂಡಪ್ಪನವರು, ಶಂಕರ್ನಾಗ್ ಮತ್ತು ಹಂಸಲೇಖ ಅವರ ಕಾಂಬಿನೇಷನ್ ಅದ್ಧೂರಿ ಜಯಬೇರಿನ ಬಾರಿಸ್ಬಿಡುತ್ತೆ. ಯಾವಾಗ sangliyana ಈ ಥರ ಬ್ಲಾಕ್ ಬಸ್ಟರ್ ಹಿಟ್ ಆಯಿತೋ ಅದೇ ಕಾಂಬಿನೇಷನಲ್ಲಿ ಮತ್ತೊಂದು ಸಿನಿಮಾ ಮಾಡೋಣ, ಆದರೆ ಇದರಲ್ಲಿ ಪೊಲೀಸ್ ಬೇಡ, ಸಿ ಬಿ ಐ ಆಫೀಸರ್ ಆಗಿ ತೋರಿಸೋಣ ಶಂಕರ್ನಾಗ್ ಅವರಿಗೆ ಅಂತೇಳಿ ಸಿ ಬಿ ಐ ಶಂಕರ್ ಸಿನಿಮಾವನ್ನು ಕೈಗೆತ್ಕೋತಾರೆ. sangliyana ಭಾಗ ಒಂದು ಎಂಬತ್ತೆಂಟರಲ್ಲಿ ರಿಲೀಸ್ ಆಗುತ್ತೆ. ಅದು ನಮ್ಮ ಮೈಸೂರಿನಲ್ಲಿ ವುಡ್ಲ್ಯಾಂಡ್ಸ್ ಥಿಯೇಟ್ರಲ್ಲಿ ರಿಲೀಸ್ ಆಗಿರುತ್ತೆ. ವುಡ್ಲ್ಯಾಂಡ್ಸಲ್ಲಿ ಆ ಸಿನಿಮಾ ಭರ್ಜರಿ ದಾಖಲೆಯನ್ನು ಮಾಡಿಬಿಡುತ್ತೆ ಆ ಟೈಮ್ನಲ್ಲಿ. ಬೆಂಗಳೂರಿನಲ್ಲೂ ಕೂಡ ಚಿಂದಿ ಕಲೆಕ್ಷನ್ ಅಂತಲೇ ಹೇಳ್ಬೋದು, ಆ ರೀತಿ ಹೆಸರು ಮಾಡುತ್ತೆ. ಈ ಎರಡನೇ cinema C B I Shankar ಕೈಗೆತ್ಕೋತಾರೆ. ಮೊದಲನೇದು sangliyana ಕ್ಲಿಕ್ ಆಗಿರುತ್ತಲ್ಲ, ಸಿ ಬಿ ಐ ಶಂಕರ್ ಬಗ್ಗೆ ಮತ್ತಷ್ಟು ಕುತೂಹಲ ಶುರುವಾಗುತ್ತೆ. ಮತ್ತು sangliyana ಸಿನಿಮಾದ ನಂತರ ಶಂಕರ್ನಾಗ್ ಅವರಿಗೆ ಫ್ಯಾನ್ ಫಾಲೋವರ್ಸ್ ದುಪ್ಪಟ್ಟಾಗ್ಬಿಡ್ತಾರೆ.
ಸಿ ಬಿ I Shankar ಶುರುವಾಗುತ್ತೆ ಶೂಟಿಂಗು. ಸಿನಿಮಾ ಶೂಟಿಂಗ್ ಶುರುವಾಗ್ತಿದ್ದಾಗೇ ಎಲ್ಲಿಲ್ಲದ ಕುತೂಹಲ ಶುರುವಾಗುತ್ತೆ. ಯಾಕಂದರೆ ಆ ಸಿನಿಮಾಗೂ ಹಂಸಲೇಖ ಅವರೇ ಮ್ಯೂಸಿಕ್ಕು. sangliyana ಭಾಗ ಒಂದರ ಯಶಸ್ಸಿನ ಹಿಂದೆ ಹಂಸಲೇಖ ಅವರ ಹಾಡು ಮತ್ತು ಸಂಗೀತ ಎಷ್ಟು ಕೆಲಸ ಮಾಡ್ತೋ ಅಷ್ಟೇ ಕೆಲಸ ಸಿ ಬಿ I ಶಂಕರ್ನಲ್ಲೂ ನಡೆಯುತ್ತೆ. ಆ ಸಿನಿಮಾದಲ್ಲೂ ಹಂಸಲೇಖ ಅವರು ಅದ್ಭುತವಾದ ಹಾಡುಗಳನ್ನು ಕೊಡ್ತಾರೆ, ಅದ್ಭುತವಾದ ಹಿನ್ನೆಲೆ ಸಂಗೀತ. ಇವತ್ತಿಗೂ ಕೂಡ ಆ ಸಿನಿಮಾಗಳ ಹಿನ್ನೆಲೆ ಸಂಗೀತ ಪ್ರೇಕ್ಷಕರನ್ನು ಸೆಳಿತಾನೇ ಇರುತ್ತೆ. ಆ ಸಿನಿಮಾದ ಹಿನ್ನೆಲೆ ಸಂಗೀತ ಕೇಳೋದಕ್ಕೆ ಎಷ್ಟೋ ಜನ ಆ ಸಿನಿಮಾವನ್ನು ಪದೇ ಪದೇ ನೋಡೋದುಂಟು. ಆ ರೀತಿ ಸಿ ಬಿ I Shankar ಕೂಡ ಸಿನಿಮಾ ರಿಲೀಸ್ಗೂ ಮುಂಚೆನೇ ಹೈಪ್ ಕ್ರಿಯೇಟ್ ಮಾಡುತ್ತೆ. ಮತ್ತು ಆ ಸಿನಿಮಾದಲ್ಲಿ ಸುಮನ್ ರಂಗನಾಥ್ ಹೀರೋಯಿನ್ ಆಗಿ ನಟಿಸ್ತಾ ಇರ್ತಾರೆ. ಅವರು ಅದು ಕೂಡ ಪ್ರೇಕ್ಷಕರ ನಿರೀಕ್ಷೆಯನ್ನು ಹುಸಿ ಮಾಡೋದಿಲ್ಲ. ನಂಜುಂಡಪ್ಪ, ಶಂಕರ್ನಾಗ್, ಹಂಸಲೇಖ ಕಾಂಬಿನೇಷನ್ನ ಎರಡನೇ ಸಿನಿಮಾ ಕೂಡ ಅತ್ಯದ್ಭುತ ಜಯಬೇರಿಯನ್ನು ಬಾರಿಸ್ಬಿಡುತ್ತೆ. ಶಂಕರ್ನಾಗ್ ಅವರಿಗೆ ಮತ್ತಷ್ಟು ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಆಗ್ಬಿಡ್ತಾರೆ. ಸಿ ಬಿ I ಶಂಕರ್ನ ಮೈಸೂರಿನಲ್ಲಿ ಲಿಡೋ ಚಿತ್ರಮಂದಿರಕ್ಕೆ ಬಂದಿರುತ್ತೆ. ಲಿಡೋ ಚಿತ್ರಮಂದಿರದಲ್ಲಿ ಕಂಟಿನ್ಯೂ ಮೂರು ವಾರ ನಾಲ್ಕು ಶೋ ಫುಲ್ ಆಗುತ್ತೆ. ಶಂಕರ್ನಾಗ್ ಅವ್ರದ್ದು ಆ ರೀತಿ ಮೂರು ವಾರ ಕಂಟಿನ್ಯೂ ಹೌಸ್ಫುಲ್ ಆಗಿದ್ದ ಸಿನಿಮಾಗಳೇ ಬಂದಿರಲಿಲ್ವಂತೆ. ಏನೋ ಒಂದು ವಾರ ಹೌಸ್ಫುಲ್ ಆಗ್ತಿತ್ತು, ಆಮೇಲೆ ಆ್ಯಾವ್ರೇಜಾಗಿ ಹೋಗ್ತಿತ್ತು. ಬಟ್ ಈ ಸಿನಿಮಾ ಕಂಟಿನ್ಯೂ ಮೂರು ವಾರ ನಾಲ್ಕು ಶೋ ಫುಲ್ ಆಗುತ್ತೆ ಲಿಡೋ ಚಿತ್ರಮಂದಿರದಲ್ಲಿ. ಆ ರೀತಿ ಸಿ ಬಿ I Shankar ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳ ಲಿಸ್ಟಿಗೆ ಸೇರುತ್ತೆ. ಆ ಸಿನಿಮಾನು ಅದ್ಧೂರಿ ಜಯಬೇರಿ ಬಾರಿಸಿದ್ಕೆ ಅದೇ ಕಾಂಬಿನೇಷನಲ್ಲಿ ಮತ್ತೊಂದು ಸಿನಿಮಾ ಮಾಡೋಣ ಅಂತೇಳಿ ನಂಜುಂಡಪ್ಪನವರು sangliyana ಸಿನಿಮಾ ಅದ್ಭು ಅದ್ಭುತ ಯಶಸ್ಸನ್ನು ಕಂಡಿರುತ್ತಲ್ಲ, ಭಾಗ ಎರಡನ್ನು ಮಾಡೋಣ ಅಂತೇಳಿ ಪಾರ್ಟ್ ಟು ಅನೌನ್ಸ್ ಮಾಡ್ತಾರೆ. ಆ ಸಿನಿಮಾ ಅನೌನ್ಸ್ ಮಾಡಿದ ದಿನವೇ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಸಡಗರ ಅಂತೆ. sangliyana ಭಾಗ ಎರಡರಲ್ಲಿ ಮಾಡ್ತಾಯಿದ್ರೆ ಭಾಗ ಒಂದರಲ್ಲಂತೂ ಅದ್ಭುತವಾದ ನಟನೆಯನ್ನು ಮಾಡಿದರು. ಸಿ ಬಿ I ಶಂಕರಲ್ಲಿ C B I officer ಅಂದರೆ ಈ ರೀತಿ ಇರಬೇಕು ಅನ್ನೋ ಅಷ್ಟರ ಮಟ್ಟಿಗೆ ಅವರು ಚಿಂದೆ ಆ್ಯಕ್ಟಿಂಗ್ ಮಾಡಿದರು. ಈ ಸಿನಿಮಾ ಬೇರೆ ಬರ್ತಾ ಇದೆ, ಇದ್ರ ಬಗ್ಗೆ ಮಾತಾಡೋಹಾಗೆ ಇಲ್ಲ ಅಂತೇಳಿ ಮತ್ತಷ್ಟು ಕುತೂಹಲ ಶುರುವಾಗುತ್ತೆ. ಮತ್ತು ಆ ಸಿನಿಮಾಗೂ ನಾದಬ್ರಹ್ಮ ಹಂಸಲೇಖ ಅವರ ಸಂಗೀತ ಮತ್ತು ಸಾಹಿತ್ಯ ಈ ಕಾರಣದಿಂದ ಮತ್ತಷ್ಟು ಅಭಿಮಾನಿಗಳು ಪುಳಕಿತರಾಗ್ಬಿಡ್ತಾರೆ. ಯಾಕಂದರೆ ಆಗ ಹಂಸಲೇಖ ಅವರು ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟು, ಒಂದ್ರ ಮೇಲೊಂದು ಹಿಟ್ ಸಿನಿಮಾಗಳನ್ನು ಕೊಟ್ಟು ಕನ್ನಡ ನಾಡಿನ ಮನೆ ಮಾತಾಗ್ಬಿಟ್ಟಿರ್ತಾರೆ. ಅವರು ಮತ್ತೆ ಈ ಮೂರು ಜನ ಸೇರಿಕೊಂಡು ನಂಜುಂಡಪ್ಪ, ಶಂಕರ್ನಾಗ್, ಹಂಸಲೇಖ ಭಾಗ ಎರಡರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಈ ಕಾರಣದಿಂದ ಆ ಸಿನಿಮಾದ ಬಗ್ಗೆ ಎಲ್ಲಿಲ್ಲದ ಕ್ರೇಜ್ ಕ್ರಿಯೇಟ್ ಆಗಿಬಿಡುತ್ತೆ. ಎಂಬತ್ತೆಂಟರಲ್ಲಿ sangliyana part one ಬರುತ್ತೆ. ಎಂಬತ್ತೊಂಬತ್ತರಲ್ಲಿ C B I Shankar release ಆಗುತ್ತೆ. ಅದಾದ ಮರು ವರ್ಷ ತೊಂಬತ್ತರಲ್ಲಿ sangliyana ಭಾಗ ಎರಡು ರಿಲೀಸ್ ಆಗುತ್ತೆ. ಆ ಸಿನಿಮಾ ಮೊದಲನೇ ದಿನ ಬೆಳಗ್ಗೆನೇ ನಾಲ್ಕು ಶೋರು ಟಿಕೆಟ್ ಕೊಟ್ಟರು. ಆ ಮಟ್ಟಕ್ಕೆ ಜನಸಾಗರ. ಬೆಂಗಳೂರಿನಲ್ಲಿ ಕೊಳಗ ಚೇ ಚಿತ್ರಮಂದಿರ ಅಂತ ಹೇಳ್ತೀವಿ, ಕಪಾಲಿ, ಆ ಚಿತ್ರಮಂದಿರಕ್ಕೆ S P Sangliana part two ಬರುತ್ತೆ. ಆ ಟೈಮ್ನಲ್ಲಿ ಕಪಾಲಿನಲ್ಲಿ ಬಹುದೊಡ್ಡ ದಾಖಲೆಯನ್ನು ಮಾಡುತ್ತೆ S P Sangliana part two. ಒಟ್ಟು ಒಂಬತ್ತು ವಾರದಲ್ಲಿ ಕಪಾಲಿ ಚಿತ್ರಮಂದಿರ ಒಂದರಲ್ಲೇ ಸುಮಾರು ಎರಡು ಲಕ್ಷ ಜನ ಆ ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರೆ. ಅದು ಆಗ ಆಗಿನ ಮಟ್ಟಕ್ಕೆ ದಾಖಲೆ ಅದು. ಶಂಕರ್ನಾಗ್ ಅವರ ಒಂದು ಸಿನಿಮಾ ಕಪಾಲಿ ಅಂತ ಕೊಳಗ ಚಿತ್ರಮಂದಿರದಲ್ಲಿ ಒಂಬತ್ತೇ ವಾರಕ್ಕೆ ಎರಡು ಲಕ್ಷ ಜನ ವೀಕ್ಷಣೆ ಮಾಡಿದ್ದು ಬಹುದೊಡ್ಡ ಚರ್ಚೆಯ ವಿಚಾರ. ಈ ರೀತಿ sangliyana ಭಾಗ ಎರಡು, sangliyana part one ಮತ್ತು ಸಿ ಬಿ I ಶಂಕರನ್ನು ಮೀರಿಸಿದಂಥ ಕಲೆಕ್ಷನನ್ನು ಮಾಡಿ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾವಾಗುತ್ತೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವು ಕೇಂದ್ರಗಳಲ್ಲಿ ಹಂಡ್ರೆಡ್ ಡೇಸ್, ಹಲವು ಕೇಂದ್ರಗಳಲ್ಲಿ ಇಪ್ಪತ್ತೈದು ವಾರ ಓಡಿ ಶಂಕರ್ನಾಗ್, ನಂಜುಂಡಪ್ಪ ಮತ್ತು ಹಂಸಲೇಖ ಕಾಂಬಿನೇಷನ್ನಲ್ಲಿ ಬಂದಂತಹ ಮೂರನೇ ಸಿನಿಮಾ ಕೂಡ ಕನ್ನಡ ಚಿತ್ರರಂಗದಲ್ಲಿ ಚರಿತ್ರೆಯನ್ನು ಸೃಷ್ಟಿ ಮಾಡಿಬಿಡುತ್ತೆ. ನೋಡಿ ನೀವು ಭಾಗ ಎರಡರಲ್ಲಿ ಯಾವ ರೀತಿ ಇದೆ ಬ್ಯಾಕ್ಗ್ರೌಂಡ್ ಸ್ಕೋರು ಅಂತ. ಹಂಸಲೇಖ ಅವರ ಹಿನ್ನೆಲೆ ಸಂಗೀತ, ಅದ್ಭುತ ಹಿನ್ನೆಲೆ ಸಂಗೀತ ಇರುವ ಸಿನಿಮಾಗಳ ಪೈಕಿ ಎಸ್ ಪಿ ಸಾಂಗ್ಲಿಯಾನ ಭಾಗ ಎರಡು ಕೂಡ ಪ್ರಥಮ ಸ್ಥಾನದಲ್ಲಿ ನಿಲ್ಲುತ್ತೆ. ಆ ಸಿನಿಮಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗೇ ಕನ್ನಡ ಚಿತ್ರರಸಿಕರು ಫಿದಾ ಆಗ್ಬಿಟ್ಟಿರ್ತಾರೆ. ಆ ಸಿನಿಮಾ ನೋಡಬೇಕು, ಸ್ಟೋರಿ ನೋಡಬೇಕು ಅನ್ನೋದು ಒಂದು ಕಡೆ, ಆ ಸಿನಿಮಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೇಳಬೇಕು ಅಂತಾನೆ ಎಸ್ ಪಿ ಸಾಂಗ್ಲಿಯಾನ ಭಾಗ ಎರಡು ಸಿನಿಮಾವನ್ನು ಪದೇ ಪದೇ ವೀಕ್ಷಣೆ ಮಾಡ್ತಿದ್ರಂತೆ. ಬೋರ್ ಆಯಿತು ಅಂದರೆ S P Sangliana part two cinema ಕೊಟ್ಟೋಗ್ತಿದ್ರಂತೆ. ಮತ್ತು ಆ ಸಿನಿಮಾ ಹಾಡುಗಳು ಯಾವ ರೀತಿ ಇದೆ ಇವತ್ತಿಗೂ ಕೇಳ್ತೀರಾ ನೋಡಿ ನೀವು. ಐದು ಅದ್ಭುತವಾದ ಹಾಡುಗಳು ಹಂಸಲೇಖ ಗುರುಗಳು ಕೊಟ್ಟಿರೋದು. ಈ ರೀತಿ ಆ ಮೂರು ಸಿನಿಮಾಗಳ ಅತ್ಯದ್ಭುತ ಯಶಸ್ಸಿನ ಹಿಂದೆ ಹಂಸಲೇಖ ಅವರ ಕೈ ಚಳಕ ಕೂಡ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡುತ್ತೆ. ಮತ್ತು ಶಂಕರ್ನಾಗ್ ಅವರಿಗೆ ಫ್ಯಾನ್ಸ್ ಫಾಲೋವರ್ ದೊಡ್ಡ ಮಟ್ಟದಲ್ಲಿ ಸೃಷ್ಟಿಯಾಗ್ತಾರೆ, ಅಭಿಮಾನಿ ಸಂಘಗಳು ಉಟ್ಕೊತವೆ. ಒಂದೇ ಒಂದು ದುಃಖಕರ ವಿಚಾರ ಅಂದರೆ sangliyana part two ರಿಲೀಸ್ಗೂ ಮುಂಚೆನೇ ಆ ಸಿನಿಮಾದ ನಿರ್ದೇಶಕ ನಂಜುಂಡಪ್ಪನವರು ತೀರ್ಕೊತಾರೆ. sangliyana release ಆದ ಐದು ತಿಂಗಳಿಗೆ ಶಂಕರ್ನಾಗ್ ಅವರು ತೀರ್ಕೊತಾರೆ. ಅದೇನು ಹೇಳ್ತಾರಲ್ಲ, ದೀಪ ಆರಕ್ಕೆ ಮುಂಚೆ ಜೋರಾಗಿ ಉರಿಯತ್ತೆ ಅಂತ, ಆ ರೀತಿ ನಂಜುಂಡಪ್ಪ ಮತ್ತು ಶಂಕರ್ನಾಗ್ ಅವರ ಕಾಂಬಿನೇಷನಲ್ಲಿ ಬಂದಂಥ ಮೂರು ಸಿನಿಮಾಗಳು ಅದ್ಭುತ ಯಶಸ್ಸನ್ನು ಕಾಣುತ್ತೆ. ಒಂದು ರೀತಿ ದೀಪ ಜೋರಾಗಿ ಉರಿತು ಅಂತಲೇ ಹೇಳ್ಬೋದು. ಸಡನ್ನಾಗಿ ಆ ದೀಪ ಆರೋಗುತ್ತೆ. ಆರಿಬ್ಬರು ಬದುಕಿದ್ದಿದ್ರೆ ಇನ್ನೂ ಅವರಿಬ್ಬರು ಕಾಂಬಿನೇಷನಲ್ಲಿ ಎಂತಹ ಅದ್ಭುತಗಳು ಸೃಷ್ಟಿಯಾಗ್ತಿತ್ತೋ ಗೊತ್ತಿಲ್ಲ. ಆ ಅದ್ಭುತ ಸೃಷ್ಟಿಯಾಗಲಿಕ್ಕೆ ಆ ವಿಧಿ ಬಿಡಲಿಲ್ಲ. ಶಂಕರ್ನಾಗ್ ದೊಡ್ಡ ಫ್ಯಾನ್ ಫಾಲೋವರ್ಸ್ ಸೃಷ್ಟಿ ಮಾಡಿಕೊಂಡ ಕೆಲವೇ ತಿಂಗಳುಗಳಲ್ಲಿ ಸಾವನ್ನಪ್ಪಿದ್ದು ನಮ್ಮ ಕನ್ನಡ ಚಿತ್ರರಂಗದ ಮಹಾ ದುರಂತ ಅಂತಲೇ ಹೇಳ್ಬಹುದು.